ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ Instagram ಇಂದ ವೀಡಿಯೋಸನ್ನು ರೀಲ್ಸನ್ನು ಡೌನ್ಲೋಡ್ ಮಾಡಿ Youtube ಗೆ ಅಪ್ಲೋಡನ್ನು ಮಾಡಬಾರ್ದು ಯಾಕೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೀವು ನೋಡ್ತಾ ಇರೋದು Bhadra Nayak YouTube channel. ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವು Instagram ಇಂದ ಡೌನ್ಲೋಡ್ ಮಾಡಿ Youtube ಗೆ ಏನಾದರೂ ರೀಲ್ಸ್ ಅಥವಾ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಿದ್ದೀರಾ ಅಂತಂದರೆ Youtube ಲ್ಲಿ ಪ್ರಾಬ್ಲಮ್ ಆಗುತ್ತೆ ನಿಮ್ಮ ಒಂದು ಚಾನಲ್ ಮೇಲ್ಗಡೆ. ಆದ್ದರಿಂದ ಯಾರು ಕೂಡ YouTube ಚಾನಲ್ ಯಾರದೆಲ್ಲ ಇದೆಯಲ್ವ ಅವರ್ಯಾರು ಕೂಡ ಅಪ್ಲೋಡನ್ನು ಮಾಡಬೇಡಿ. Instagram ವೀಡಿಯೋಸನ್ನು ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ಅದರಲ್ಲಿ ವಾಟರ್ ಮಾರ್ಕ್ ಇರುತ್ತೆ, Instagram ಇಂದ ಫೋಟೋ ಬರುತ್ತೆ, ಹಾಗೆ Instagram ಯೂಸರ್ ನೇಮ್ ಏನಿರುತ್ತೆ ಅದು ಕೂಡ ಬಂದಿರುತ್ತೆ. ಆದ್ದರಿಂದ ಇದರಿಂದ YouTube ಅವರಿಗೆ ಗೊತ್ತಾಗುತ್ತೆ ನೀವು Instagram ಇಂದ ಡೌನ್ಲೋಡ್ ಮಾಡಿ Youtube ಗೆ ಅಪ್ಲೋಡ್ ಮಾಡಿರೋದು ಅಂತ. ಆದ್ದರಿಂದ ಅವರು ವೀಡಿಯೋಸನ್ನು ಪ್ರಮೋಟ್ ಮಾಡೋದನ್ನು ಸ್ಟಾಪ್ ಮಾಡ್ತಾರೆ, ನೀವು ಜಾಸ್ತಿ ವೀಡಿಯೋಸನ್ನು Instagram ಇಂದ ಡೌನ್ಲೋಡ್ ಮಾಡಿ Youtube ಗೆ ಅಪ್ಲೋಡ್ ಮಾಡ್ತಾ ಇದ್ದೀರ ಅಂತಂದರೆ. ಆದ್ದರಿಂದ ಯಾರೆಲ್ಲ ಈ ರೀತಿ ತಪ್ಪುಗಳನ್ನು ಮಾಡ್ತಾ ಇದ್ರಲ್ವ ಅವರೆಲ್ಲರೂ ಕೂಡ ಇವತ್ತೇ ಅದನ್ನು ಬಿಟ್ಟು ನೀವು ಡೈರೆಕ್ಟಾಗಿ ವೀಡಿಯೋಸನ್ನು Youtube ಗೆ ಅಪ್ಲೋಡ್ ಮಾಡಿ ಫ್ರೆಂಡ್ಸ್. ಇದರಿಂದ ನಿಮಗೆ ಚಾನಲಲ್ಲಿ ಮಾನಿಟೈಸೇಷನ್ ಆಫ್ ಆಗ್ಬೋದು, ಹಾಗೆ ಡಿಲೀಟ್ ಕೂಡ ಮಾಡ್ಬೋದು, ತುಂಬ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಯಾರೆಲ್ಲ Instagram ಇಂದ ಡೌನ್ಲೋಡ್ ಮಾಡಿ Youtube ಗೆ ಅಪ್ಲೋಡ್ ಮಾಡ್ತಾಯಿದ್ರೆ ಅವರೆಲ್ಲರೂ ಕೂಡ ಇವತ್ತಿಗೆ ಅದನ್ನು ಬಿಟ್ಬಿಡಿ ಫ್ರೆಂಡ್ಸ್. ನಿಮಗೆ ಚಾನಲ್ ಸೇಫಾಗಿರಬೇಕು ಅಂತಂದರೆ ಇದನ್ನು ಬಿಡಬೇಕಾಗುತ್ತೆ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಇಲ್ಲಿಗೆ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಎಲ್ಲರೂ ಕೂಡ ಭೇಟಿಯಾಗೋಣ. ಬಾಯ್ ಬಾಯ್.